ನೋಡಿ, ಅವರೆಲ್ಲ ಎಷ್ಟು ಸಾಧನೆಗಳನ್ನು ಮಾಡ್ಯಾರ. ನಿಮ್ಮ ಅಂಕೇಗೌಡರು ಒಬ್ಬ ಸಾಮಾನ್ಯ ಮನುಷ್ಯ ತಂದೊಂದು ಗೋಡಾವನ್ನು ಕಟ್ಕೊಂಡು 25 ಲಕ್ಷ ಪುಸ್ತಕ ಸಂಗ್ರಹ ಮಾಡ್ಯಾನ. ಭಾರತದ ಯಾವ ಸೆಂಟ್ರಲ್ ಲೈಬ್ರರಿಗಳಲ್ಲೂ ಇಲ್ಲ ಅಷ್ಟು ಪುಸ್ತಕ ಅವರು ಸಂಗ್ರಹ ಮಾಡ್ಯಾರ. ನಮ್ಮ ಮನ್ಯಾಗ ನಾವ್ ಒಂದು ಪುಸ್ತಕ ಇಟ್ಟಿಲ್ಲ. ನಾವು ನಮ್ಮ ಮನ್ಯಾಗ ಏನ್ ಇಟ್ಟಿವಿ ಅಂದ್ರೆ ಅದೇ ಒಂದು 30-40 ಸೈಟ, ಅದೊಂದು TV, ಅದರ ಮ್ಯಾಲೊಂದು ಅವ ಅವ್ರ ಮನೆಯವ್ರ ಹೆಗಲ ಮೇಲೆ ಕೈ ಹಾಕಿದ್ದೊಂದು ಫೋಟೋ ಸೆಲ್ಫಿ ತಕ್ಕೊಂಡು ಫ್ರೆಂಡ್ಸ್ಗೆಲ್ಲ ವ್ಯಾಟ್ಸಪ್ ಕಳಿಸ್ತಿರ್ತಾನೆ, ನೋಡು ಹುಲಿ ಮೇಲೆ ಕೈ ಹಾಕಿ ಹೆಂಗೆ ನಿಂತೀನಿ ಅಂತ. ಇಷ್ಟ ನಮ್ಮ ಜಗತ್ತು. ಅವರು ಎಷ್ಟು ಪುಸ್ತಕ ಅವ್ರು ಎಷ್ಟು ಪುಸ್ತಕ ಇಟ್ಟಾರ. ಮನುಷ್ಯ ಪುಸ್ತಕವನ್ನು ಪ್ರೀತಿಸ್ಬೇಕು. ದುಡ್ಡು ಪ್ರೀತಿಸೋ ಶ್ರೀಮಂತ ಆಗೋದಿಲ್ಲ, ಪುಸ್ತಕ ಪ್ರೀತಿಸೋ ಶ್ರೀಮಂತ ಆಗ್ತಾನೆ. ಈ ಮಾತು ಯಾಕೆ ಹೇಳ್ತೀನಿ ನಿಮಗಂದ್ರ, ನಾನೊಂದು ರತನ್ ಟಾಟಾ ಅವ್ರ ಇಂಟರ್ವ್ಯೂ ಕೇಳ್ತಾ ಇದ್ದೆ ಯೂಟ್ಯೂಬ್ನೊಳಗೆ. ರತನ್ ಟಾಟಾ ಹೇಳ್ತಾ ಇದ್ರು, ಈ ಜಗತ್ತನ್ನ ಯಾವುದು ಆಳುತ್ತದೆ? ದುಡ್ಡು ಜಗತ್ತನ್ನ ಆಡೋದಿಲ್ಲ, ಅಧಿಕಾರವೂ ಜಗತ್ತಾಳೋದಿಲ್ಲ. Knowledge rule the world. ಜಗತ್ತು ಜ್ಞಾನ ಜಗತ್ತನ್ನು ಆಳುತ್ತದೆ. ಅವರೊಂದು ಉದಾಹರಣೆ ಕೊಟ್ಟರು. ಟಾಟಾ ಅವ್ರು ಹೇಳ್ತಾ ಇದ್ರು, ಜಗತ್ ಜ್ಞಾನ ಜಗತ್ತನ್ನು ಹೆಂಗ ಆಳುತ್ತದೆ. ಅವ್ರು ಹೇಳ್ತಾರೆ, ನಾವು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಅದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕಬೇಕಾದ್ರೆ ಜ್ಞಾನ, ವಿಚಾರಗಳು, ideas how rule the world. ನಾನೊಬ್ಬ ಇಂಡಸ್ಟ್ರಿಯಲಿಸ್ಟ್ ಅದೀನಿ, ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕಾದ್ರ ನಾನು ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಬೇಕು. ಅದು ಒಂದು ಯಾವುದೋ ಸರ್ಕಾರಕ್ಕೆ ಪರ್ಮಿಷನ್ನಿಗೆ ಬರಿಬೇಕು. ಬರೆದ ಮೇಲೆ ಅದು ನನಗೆ ಪರ್ಮಿಷನ್ ಕೊಡ್ತೈತೋ ಇಲ್ಲೋ ಗೊತ್ತಿಲ್ಲ, ಎಷ್ಟೋ ಮಂದಿ ವಿರೋಧ ಮಾಡ್ಬೋದು, ಎಷ್ಟೋ ಫ್ಯಾಕ್ಟ್ರಿಗಳು ಒಂದು ಸ್ಟೇಟ್ನಿಂದ ಇನ್ನೊಂದು ಸ್ಟೇಟಿಗೆ ನನಗೆ ಶಿಫ್ಟ್ ಮಾಡಬೇಕಾಗ್ತೈತಿ. ನಾನು ದುಡ್ಡಿದ್ದವ ಇಷ್ಟು ಕಷ್ಟಪಡಬೇಕಾಗ್ತೈತಿ. ಆದ್ರೆ ದುಡ್ಡಿಗಿಂತ ಐಡಿಯಾ, ವಿಚಾರ ಹೆಂಗೆ ಜಗತ್ತಾಳ್ತೈತಿ ಅಂದ್ರೆ, ಗೂಗಲ್ ಅನ್ನೋದು ದುಡ್ಡಲ್ಲ. Google is an idea, Flipkart is an idea, Amazon is an idea, Amazon is a amazing idea. ಐಡಿಯಾಗಳು ಜಗತ್ತನ್ನು ಆಳ್ತಾವಂತ ಹೇಳಿದ್ರು. ಅದಕ್ಕೆ ಮನುಷ್ಯ ದುಡ್ಡನ್ನು ಪ್ರೀತಿಸುವುದಷ್ಟೇ ಅಲ್ಲ, ಪುಸ್ತಕಗಳನ್ನು ಪ್ರೀತಿಸಬೇಕು, ಜ್ಞಾನವನ್ನು ಪ್ರೀತಿಸಬೇಕು. ನಮ್ಮ ಗದಗಿನ ಅಜ್ಜವರು ಹಿಂದಿನ ಸಿದ್ಧಲಿಂಗ ಮಹಾಸ್ವಾಮಿಗಳವರೊಂದು ಸುಂದರ ಮಾತು ಹೇಳ್ತಿದ್ರು. ಮಠಗಳೆಲ್ಲ ಯಾಕೆ ಪುಸ್ತಕವನ್ನ ಪ್ರಿಂಟ್ ಮಾಡೋದು ಮತ್ತು ಪುಸ್ತಕ ಪ್ರೀತಿ ಮಾಡೋರನ್ನು ಯಾಕೆ ಕರೆಸ್ತಿತ್ತು ಅಂದ್ರೆ, ನೀವು ಸಂಸಾರಿಕರದಿರಿ, ನಿಮ್ಮ ಮನ್ಯಾಗ ಮಕ್ಕಳು ಹುಟ್ಟಿದ್ರೆ ನಿಮಗೆ ಎಷ್ಟು ಸಂತೋಷ ಆಗ್ತೈತಿಲ್ಲ. ಅವಕ್ಕೆ ಮಕ್ಕಳಿಗೆ ತೊಟ್ಲಾಗ ಹಾಕ್ತಿರಿ, ಮಕ್ಕಳಿಗೆ ತೊಟ್ಲಾಗ ಹಾಕಿ ಅದಕ್ಕೆ ಪುತ್ರೋತ್ಸವ ಮಾಡ್ತೀರಿ. ನಿಮಗೆ ಪುತ್ರೋತ್ಸವ ಆದ್ರೆ ಎಷ್ಟು ಸಂತೋಷ ಆಗತ್ತ, ಸ್ವಾಮಿಗಳಿಗೆ ಪುಸ್ತಕೋತ್ಸವ ಆದ್ರೆ ಅಷ್ಟು ಸಂತೋಷ ಆಗ್ತೈತಿ. ಅದಕ್ಕೆ ಅಂಥದ್ದು ಒಂದು ಮನ್ಯಾಗ ಅವೆಲ್ಲ ಅವು ಡಾಲು ಗೀಲು ಅವು ಏನು ಇಟ್ಟಿದ್ದು ತೆಗೆದು ಒಗಿರ ಕಡೆ ಒಂದೊಂದು ಪುಸ್ತಕ ಇಡ್ರಿ, ಅದನ್ನು ಮಕ್ಕಳು ಅದನ್ನು ಕಲಿತಾವ. ಇಲ್ಲೋಡ ನಾ ಹುಡುಗಿ ಪವಿತ್ರ, ಸುಮ್ಮನೆ ಸಾಮಾನ್ಯ ಒಂದು ಕನ್ನಡ ಮೀಡಿಯಂ ಓದಿದ ಹುಡುಗಿ ಆಫ್ರಿಕಾದ ಮೊರ್ಯಾಕೋ ದೇಶ.